ನಡು ನೆತ್ತಿಯ ಮೇಲೆ ನೇಸರನು ಸುಡುತ್ತಿಹನು, ನಡು ನೆತ್ತಿಯ ಮೇಲೆ ನೇಸರನು ಸುಡುತ್ತಿಹನು. ಜಗದ ಚರಾಚರಗಳು ಬಾಯಾರಿ ಬೆಂದಿಹವು, ಮೋಡ ಕವಿಯಲೆಂದು ಸುಡುಭೂಮಿ ಬಯಸಿಹುದು, ಕರಿಮೇಘ ಬಾನಂಗಳದಿ ಮರೀಚಿಕೆಯಾಗಿಹುದು. ನಡು ನೆತ್ತಿಯ ಮೇಲೆ ನೇಸರನು ಸುಡುತ್ತಿಹನು. ಎಲೆಯು ಮುದುಡಿ ತಲೆಬಾಗಿ ನಿಂತಿಹುದು, ಧರೆಯು ಬಾಯೊಡೆದು ಹನಿ ನೀರಿಗಾಗಿ ಕಾದಿಹುದು. ವರುಣನ ಆಗಮನಕ್ಕೆ ನಿಸರ್ಗವು ಹಾತೊರೆದಿಹುದು, ವರುಷದಿಂದ ವರುಷಕ್ಕೆ ತಾಪಮಾನ ಏರಿಹುದು. ನಡು ನೆತ್ತಿಯ ಮೇಲೆ ನೇಸರನು ಸುಡುತ್ತಿಹನು. ಗುಡುಗು ಸಿಡಿಲಿನೊಡಗೂಡಿ ಮಳೆರಾಯ ಬಂದಿಹನು, ಬಹುದಿನಗಳ ಬಯಕೆ ಈಡೇರಿದಂತಿಹುದು. ಜೀವ ಸಂಕುಲಗಳು ಹರುಷದಿಂದ ಕುಣಿದಿಹವು, ಇಳೆಯ ಆನಂದಬಾಷ್ಪ ತುಂಬಿ ಹೊಳೆಯಾಗಿ ಹರಿದಿಹುದು. ನಡು ನೆತ್ತಿಯ ಮೇಲೆ ನೇಸರನು ಸುಡುತ್ತಿಹನು. ಹಕ್ಕಿಗಳ ಕಲರವ ಇಂಪಾಗಿ ಕೇಳಿಹುದು, ಮುಗಿಲು ಕರಗುತಿರಲು ಕಾಮನ ಬಿಲ್ಲು ಮೂಡಿಹುದು. ಮಂಜಿನ ಮೋಡ ಭುವಿಯನು ಆವರಿಸಿಹುದು, ಸ್ವರ್ಗವೇ ಧರೆಗೆ ಇಳಿದಂತಾಗಿಹುದು. ನಡು ನೆತ್ತಿಯ ಮೇಲೆ ನೇಸರನು ಸುಡುತ್ತಿಹನು. ನಿಸರ್ಗದ ಬವಣೆ ದೂರವಾಗಿಹುದು, ನಿಸರ್ಗದ ಬವಣೆ ದೂರವಾಗಿಹುದು. ಹಸಿರು ಎಲೆಗಳು ಸಾಗರವಾಗಿಹುವು, ನದಿಗಳು ಉಕ್ಕಿ ಹರಿಯುತ್ತಿಹುದು, ಹೊಸ ಚೇತನ ಮನಕ್ಕೆ ತುಂಬಿಹುದು. ನಡು ನೆತ್ತಿಯ ಮೇಲೆ ನೇಸರನು ಸುಡುತ್ತಿಹನು. ಜಗದ ಚರಾಚರಗಳು ಬಾಯಾರಿ ಬೆಂದಿಹವು, ಮೋಡ ಕವಿಯಲೆಂದು ಸುಡು ಭೂಮಿ ಬಯಸಿಹುದು, ಕರಿಮೇಘ ಬಾನಂಗಳದಿ ಮರೀಚಿಕೆಯಾಗಿಹುದು. ನಡು ನೆತ್ತಿಯ ಮೇಲೆ ನೇಸರನು ಸುಡುತ್ತಿಹನು.